N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿಯವರ ಸೂಚನೆ ಮೇರೆಗೆ ಅವರ ಆಪ್ತ ಸಹಾಯಕರಾದ ಶ್ರೀ ಅರವಿಂದ್ ಅಣ್ಣ ಕಾರ್ಚಿಯವರು ಬೆಳಗಾವಿ ತಾಲೂಕಿನ ತುಮ್ಮರಗುದ್ದಿ ಗ್ರಾಮದಲ್ಲಿ ರೈತರು ಹಲವಾರು ವರ್ಷಗಳಿಂದ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡುತ್ತಿರುವ ರೈತರನ್ನು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಸಿಬ್ಬಂದಿಗಳು ಭೂಮಿಯಲ್ಲಿ ಕಬ್ಬು ಮತ್ತು ತರಕಾರಿ ಬೆಳೆಗಳು ಇದ್ದರೂ ಆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿದ್ದರು. ಆದ ಕಾರಣ ತಕ್ಷಣ ಆ ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾತನಾಡಿ ತೆರವು ಮಾಡುತ್ತಿರುವ ಭೂಮಿ ಕಾರ್ಯವನ್ನು ಸ್ಥಗಿತಗೊಳಿಸಿ ಗುಡ್ಡಗಾಡದಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಅನುಕೂಲ ಮಾಡಿಕೊಟ್ಟರು.
ನಾವ್ ರೈತ ಅಂದ್ರ ಕಾಲಲ್ ಕಸಾರಿ ನಾವು.
ಇಲ್ಲಿ ನೋಡ್ರಿ ಬೇಕಾದ್ರೆ.
ಕಲ್ಲ ಮುಳ್ಳ ರೀ ನಿಮಗ್. ನಾವು ನಾವು ಕಣ್ಣಿ ಕಾಣುಲ್ಲ ರೀ ನಿಮಗ್.
ಒಂದ್ ಸ್ವಲ್ಪ ಮಾನವೀಯತೆ ತೋರ್ಸ್ಬೇಕಲ್ಲ ಸರ್.
ತೋರ್ಸ್ಬೇಕ್ರಿ ನಮಗ್.
ಸರ್, ಏನೇನೋ ಮಾಡ್ತಾರೆ ಸರ್, ಅಂತವ್ರಿಗೆ ಇದಿಲ್ಲ ಸರ್. ನಾವು ದುಡ್ಯಾಕ ಸರ್ ಇದು? ನಾವು ಕಷ್ಟಪಟ್ಟು ದುಡ್ಕೊರಕ್ ಮಾಡಿದ್ ಸರ್ ಇದು. ಯಾರ್ಯಾರು ಏನೇನೋ ಆಟದಾರಿ ಹಿಡಿತಾರೆ ಸರ್, ಆಟದಾರಿ ಹಿಡಿತಾರೆ ಸರ್. ನಾವು ಅಂಥದ್ದು ಏನ್ ಮಾಡಿದ್ವಿ ಸರ್ ನಾವು?
ಹತ್ತು ಸಾವಿರ ರೂಪಾಯಿ ಬೀಜ ಹಾಕಿದ್ರಿ ನಾವು. ನಾಲ್ಕು ಕೂಲಿ ಆತಂದಿದ್ರಾಗ.
ಇದೆಲ್ಲ ಕಲ್ಲರ ಅಂತ ಮಣ್ಣು ಕನ್ನಡ ಅಂದ್ರೆ ಮಣ್ಣು ತಂದು ಹೋಗ್ತಿದ್ದೀನಿ ಸರ್ ನಾ.
ಹಾಕಿದ್ವು ಅಂದ್ರು ನಮಗ್ ಒಂದು ಸ್ವಲ್ಪ ನಮಗ್ ಇದನ್ನ ಸರಿ ಬಿಟ್ಟು ಕೊಡ್ದೆ ನೀವು. ಅವರೇ ನಾ ಒಂದಿಟ್ಟು ಕಡ್ದಿತಾರು ಮಾಡಿತಾರು ನಮ್ದು.
ಸರ್, ಹೌದು ಸರ್. ಏನಿಲ್ಲ, ಇಲ್ಲಿ ನಮ್ಮ ನೇಸರ್ಗಿ ರೇಂಜ್ ಸರ್. ಒಂದ್ ಮಿನಿಟ್, ಒಂದ್ ನಿಮಿಷ. ಒಂದೇ ಇದು ಇದತ್ತ ಐತಿ ಫಾರೆಸ್ಟ್. ನಿಮ್ಗೆ ಎಲ್ಲಿ ಬೇಕಾದ್ರೆ ಫಾರೆಸ್ಟ್. ನಾವು ಅಲ್ಲಿ ಬೇರೆ ಕಡೆನ ನಿಮ್ಮ ಹಳ್ಳಿ ರೇಂಜ್ ಒಳದಾಗ ಇಡೀ ಗುಡ್ಡಾನ ಕಡ್ಕಡದ್ ರೋಡ್ಗೆ ಹಾಕ್ಯಾರ. ಇಲ್ಲಿ ನಾವು ದುಡ್ಕೊಂತಿನ ಬದುಕವ್ರನ್ನ ನೀವು ಬ- ಬಿಡಾಕತ್ತೀರಲ್ಲ. ಆ ಪೊಲೀಸ ಏನ್ರು ಮರ ಹುಡುಗರ್ಗಿಂತ ಆ ವೀರಪ್ಪನ ಹಿಡ್ಯಾಕ್ ಬಂದಂಗ ಮಾಡಿರಲ್ಲ ಅವ್ರನ್ನೆಲ್ಲ.